ಆತ್ಮೀಯ ವಿದ್ಯಾರ್ಥಿಗಳೇ, ಅವಿಭಾಜ್ಯ ಅಪವರ್ತಿಸುವಿಕೆ ಹಿಂದಿನ ಅವಧಿಯಲ್ಲಿ ಏನು ನೋಡ್ತಾ ಇದ್ದೀವಿ ಅಂದ್ರೆ ರೀ, ಅವಿಭಾಜ್ಯ ಅಪವರ್ತಿಸುವಿಕೆ ಎರಡು ಸಂಖ್ಯೆಗಳು ಸಹ ಅವಿಭಾಜ್ಯವೇ ಎಂದು ಪರೀಕ್ಷಿಸಲು ಅವಿಭಾಜ್ಯ ಅಪವರ್ತಿಸುವಿಕೆ ಉಪಯೋಗಿಸುವುದು ಒಂದನೇ ಆಪ್ಷನ್ ರೀ. ಅದು ನೋಡೋಣ. ನೆಕ್ಸ್ಟ್ ಏನು ಮಾಡೋಣ ಅಂದ್ರೆ ರೀ, ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯಿಂದ ಭಾಗಿಸಲ್ಪಡುತ್ತದೆಯೇ, ಅದು ಹೆಂಗೆ ಮಾಡೋದಂದ್ರೆ ರೀ, ಅವಿಭಾಜ್ಯ ಅಪವರ್ತಿಸುವಿಕೆ ಉಪಯೋಗಿಸುವುದರ ಮೂಲಕ ಮಾಡೋದು. ಲಾಸ್ಟ ಕೊನೆಯಲ್ಲಿ ಏನು ಮಾಡ್ತೀವಿ ಅಂದ್ರೆ ರೀ, ಲೆಕ್ಕಾಚಾರ ಮಾಡೋಣ. ಈಗ ನೋಡ್ರಿ ಕ್ಲಾಸ, ಎರಡು ಸಂಖ್ಯೆಗಳು ಸಹ ಅವಿಭಾಜ್ಯವೇ ಎಂದು ಪರೀಕ್ಷಿಸಲು ಅವಿಭಾಜ್ಯ ಅಪವರ್ತಿಸುವಿಕೆಯನ್ನು ಉಪಯೋಗಿಸುವುದು. ಇದನ್ನ ಹೆಂಗೆ ಯೂಸ್ ಮಾಡ್ತೀವಿ ರೀ? ಎರಡು ಸಹ ಅವಿಭಾಜ್ಯಗಳು ಅಂದ್ರೆ ಏನ್ರಿ, ನಮಗೆ ಒಂದನ್ನು ಹೊರತುಪಡಿಸಿ ಯಾವುದೇ ಕಾಮನ್ ಅಂಕಿ ಇರಬಾರ್ದ್ರಿ ಎರಡರೊಳಗು. ಈಗ ಎಕ್ಸಾಂಪಲ ಇಲ್ಲಿ ಏನೈತ್ರಿ, 56 ಐತ್ರಿ. ಇದರ ಅವಿಭಾಜ್ಯ ಅಪವರ್ತನಗಳು ಯಾವ್ರಿ? 2 2 2 2 7 ಅಂತ ಬರ್ತೈತ್ರಿ. ಹಾಗಾದ್ರೆ 63ರ ಅವಿಭಾಜ್ಯ ಅಪವರ್ತನಗಳು ರೀ 3 3 7 ಅಂತ ಬರ್ತೈತಿ. ಹಾಗಾದ್ರೆ ನೋಡ್ರಿ ಇಲ್ಲಿ 7 ಅನ್ನೋದೊಂದು ಕಾಮನ್ ಸಂಖ್ಯೆ ಐತಿ, ಇಲ್ಲಿ 7 ಅನ್ನೋದೊಂದು ಕಾಮನ್ ಸಂಖ್ಯೆ ಐತಿ. ಹಾಗಾದ್ರೆ ನಾವಿಲ್ಲಿ ನಮಗೆ ಸಹ ಅವಿಭಾಜ್ಯ ಅಂದ್ರೆ ಏನಿತ್ರಿ, ಒಂದನ್ನು ಹೊರತುಪಡಿಸಿ ಬೇರೆ ಯಾವುದು ಅಂಕಿಗಳು ಅಥವಾ ಸಂಖ್ಯೆಗಳು ಕಾಮನ್ ಇರಬಾರ್ದು. ಎಕ್ಸಾಂಪಲ ಇಲ್ಲಿ ನೋಡ್ರಿ, ಇಲ್ಲಿ ಕಾಮನ್ ಅದಾವು, ಹಂಗಾರೆ ಇವನ್ ಏನಂತ ಅನ್ಬೋದು ರೀ, ಸಹ ಅವಿಭಾಜ್ಯವಲ್ಲ ಅಂತ ಹೇಳ್ಯಾರ ನೋಡ್ರಿ ಇಲ್ಲಿ. ಮುಂದೆ ನೋಡ್ರಿ, ಮುಂದೆ ನೋಡ್ಬೇಕಂದ್ರೆ ಏನು ಮಾಡೋದ್ರಿ, ಈಗ ಎಕ್ಸಾಂಪಲ ಇಲ್ಲಿ ಸಾಮಾನ್ಯವಾಗಿ ಸಹ ಅವಿಭಾಜ್ಯ ಅಪವರ್ತನಗಳು ಎಕ್ಸಾಂಪಲ್ ಇನ್ನೊಂದು ನೋಡೋಣ್ರಿ. 40 ಮತ್ತು 331 ನೋಡ್ರಿ. 40 ಐತ್ರಿ. 40ರ ಅವಿಭಾಜ್ಯ ಅಪವರ್ತನಗಳು ಯಾವ ಬರ್ತಾವೆ? 2 2 2 5 ಬರ್ತೈತಿ. ಹಾಗೆಯೇ 231ರ ಅವಿಭಾಜ್ಯ ಅಪವರ್ತನಗಳು ಯಾವ ಬರ್ತಾವು? 2 7 11. ಇಲ್ಲಿ ನೋಡ್ರಿ, ಇಲ್ಲಿ ಯಾವುದ ಇದ್ರೊಳಗೂ ಸೇಮ್, ಯಾವುದ ಅಂಕಿಗಳು ಸೇಮ್ ಇಲ್ರಿ. ಇಲ್ಲಿ 2 2 2 5 ಐತಿ, ಇಲ್ಲಿ 3 7 11 ಐತಿ. ಈ ಅಂಕಿ ಒಳಗೆ, ಈ ಸಂಖ್ಯೆ ಒಳಗೆ, ಈ ಸಂಖ್ಯೆ ಒಳಗೆ ಯಾವುದ ಅಂಕಿಗಳು ಏನಿಲ್ರಿ, ಸೇಮ್ ಇಲ್ಲ. ಆದ್ದರಿಂದ ಏನು ಅನ್ಬೋದ್ರಿ, ಇವ ಸಹ ಅವಿಭಾಜ್ಯ ಅಂತ ಅವರು ಕೊಟ್ಟಾರ ನೋಡ್ರಿ. 40 ಮತ್ತು 231 ಸಹ ಅವಿಭಾಜ್ಯ ಸಂಖ್ಯೆಗಳು. ಹೀಗಿದಾಯ್ತ್ರಿ. ಇನ್ನು ಮುಂದಿನದಾಗಿ ಏನು ಮಾಡೋಣ್ರಿ, ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯಿಂದ ಭಾಗಿಸಲ್ಪಡುತ್ತದೆ ಎಂದು ಪರಿಶೀಲಿಸಲು ಅವಿಭಾಜ್ಯ ಸಂಖ್ಯೆ ಹೆಂಗೆ ಯೂಸ್ ಮಾಡ್ತೀವಿ ಅಂತ ನೋಡ್ರಿ. ಈಗ ಒಂದು ಎಕ್ಸಾಂಪಲ್ ತೊಗೊಂಡ್ರೆ ಅದಕ್ಕೆ 168 168 ಒಂದು ಸಂಖ್ಯೆ ತೊಗೊಂಡು 12 ಒಂದು ಸಂಖ್ಯೆ ತೊಗೊಂಡು ಅಂದ್ರೆ ಏನು ರೀ, 12ರಲ್ಲಿ 168 ಭಾಗ ಆಕೈತಿಲ್ಲ ಅಂತ ನೋಡ್ಬೇಕು. ಅದು ಹೆಂಗೆ ಅಂತ ನೋಡೋಣ ರೀ. ನೋಡ್ರಿ, 168ರ ಅವಿಭಾಜ್ಯ ಅಪವರ್ತನಗಳು ಯಾವ ಬರ್ತಾವೆ? 2 2 2 3 7 ಬರ್ತೈತಿ. ಅದ 12ರದ ಅವಿಭಾಜ್ಯ ಸಂಖ್ಯೆ ರೀ, ಅವಿಭಾಜ್ಯ ಅಪವರ್ತನ ರೀ 2 2 3 ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಏನು ಕಂಡೀಷನ್ ಐತ್ರಿ ಅಂದ್ರೆ ರೀ, ಈ 12ಲ್ಲಿ ಬರುವಂತಹ ಅವಿಭಾಜ್ಯ ಅಪವರ್ತನಗಳು 168ರಲ್ಲಿ ಇದ್ದು ಅಂತ ತಿಳ್ಕೊರಿ. ಎಲ್ಲಕ್ಕೆಲ್ಲ ಇರ್ಬೇಕ್ರಿ. ಇವು ಎಲ್ಲಕ್ಕೆಲ್ಲ ಇದ್ದು ಅಂದ್ರೆ ರೀ ಇದು 168 ಭಾಗವಾಗತೈತಿ ಅಂದಂಗ್ರಿ. ನೋಡ್ರಿ ಇಲ್ಲಿ 2 ಐತಿ, 2 ಐತಿ, 3 ಐತಿ. ಇಲ್ಲಿ 2 ಐತ್ರಿ, ಇದು 2 ಐತಿ, ಇಲ್ಲೊಂದು 3 ಐತಿ. ಹಂಗಾರ ಇವು 12 ಎಲ್ಲ ಇದ್ರೊಳಗೆ ಅದಾವು ಅಂದಂಗ್ರಿ. ಹಂಗಾರ ಭಾಗ ಹೋಕತಿ ಇಲ್ಲಿ ನೋಡೋಣ್ರಿ. 168 ಡಿವೈಡೆಡ್ ಬೈ 12, 12 ಒಂದ್ಲೇ 12 ಒಂದ್ಲೇ ರೀ, 12 ಆತು, 4 ಉಳಿತು. 12 ಅಂದ್ರೆ 12, 12 2 24, 12 3 36, 12 4 48, 12 14 148 ಬರ್ತೈತೆ ರೀ. ಹಂಗಾರ ಈ ರೀತಿಯಾಗಿ ಇದನ್ನ ಉಪಯೋಗ ಮಾಡ್ತೀವಿ. ಮುಂದೆ ನೋಡೋಣ್ರಿ. ಈಗ ಲೆಕ್ಕಾಚಾರ ಮಾಡಿ ಮುಂದಿನ ಸಂಖ್ಯಾ ಜೋಡಿಗಳು ಸಹ ಅವಿಭಾಜ್ಯಗಳೇ ಮೊದಲು ಊಹಿಸಿ ನಂತರ ಅವಿಭಾಜ್ಯ ಅಪವರ್ತಿಸುವಿಕೆ ಬಳಸುವ ಮೂಲಕ ಉತ್ತರವನ್ನು ತಾಳೆ ನೋಡ್ರಿ ಅಂತಾರ್ರಿ. ನೋಡ್ರಿ ಇಲ್ಲಿ ಏನು ಕೊಟ್ಟಾರ್ರಿ, 30 ಮತ್ತು 45. 30 ಮತ್ತು 45ರ ಅವಿಭಾಜ್ಯ ಅಪವರ್ತನಗಳು ಯಾವ ಬರ್ತಾವ್ರಿ? 2 3 5 ಬರ್ತೈತಿ. ಎಕ್ಸಾಂಪಲ್ ಒಂದು ಮಾಡೋಣ್ರಿ. 30 ಇದೇ ಮೊದಲು ನಾವು ಏನು ಮಾಡ್ಬೇಕು ರೀ, ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆಯಿಂದನ ಸ್ಟಾರ್ಟ್ ಮಾಡಬೇಕು. 2 ಒಂದ್ಲೇ 2 ರೀ, 1 ಉಳಿತೈತಿ, 2 ಐದ್ಲೇ 10 ರೀ. ಬಟ್ 15 ಎರಡನ್ ಮಗ್ಯಾಗ ಹೋಗಂಗಿಲ್ಲ, ಯಾಕಂದ್ರೆ 5 ಬೆಸ ಸಂಖ್ಯೆ ಐತ್ರಿ, ಅದ್ರ ಸಂಬಂಧ ಹೋಗಂಗಿಲ್ಲ. 3 ಮಗ್ಯಾಗ ಹೋಗೈತ್ರಿ. 3 ಐದ್ಲೇ 15, 5 ಒಂದ್ಲೇ 5. ಈಗ ನೋಡ್ರಿ ಇಲ್ಲಿ 2 3 5 ಬಂತು. ಹಾಗಾದ್ರೆ ಇಲ್ಲಿ ಏನೈತ್ರಿ, 2 3 5 ಐತ್ರಿ. ಇನ್ನು 45ರ ಅಪವರ್ತನಗಳು ಯಾವ ಬರ್ತಾವ್ರಿ? 3 3 5 ಬರ್ತೈತ್ರಿ. ಹಾಗಾದ್ರೆ ಇದ್ರೊಳಗೆ ಸಾಮಾನ್ಯ ಅಪವರ್ತನ ಯಾವದಾವು? 3 ಮತ್ತು 5 ಐತಿ. ಇಲ್ಲಿ ನೋಡ್ರಿ, ಇಲ್ಲಿ 3 ಐತಿ, ಇಲ್ಲಿ 3 ಐತಿ, ಇಲ್ಲಿ 5 ಐತಿ, ಇಲ್ಲಿ 5 ಐತಿ. ಹಂಗಾರ 2 ಮತ್ತು 3 ಇಲ್ಲಿ ಅವು ಬಿಟ್ಟು ಉಳ್ಕಿದ್ದು ಏನ್ರಿ, 3 ಮತ್ತು 5 ಸಾಮಾನ್ಯ ಅಪವರ್ತನಗಳು ಅದಾವು. ಹಾಗಾದ್ರೆ ಇಲ್ಲಿ ಸಾಮಾನ್ಯ ಅಪವರ್ತನಗಳು ಇದ್ದು ಅಂದ್ರೆ ಇವೇನ್ರಿ, 30 ಮತ್ತು 45 ಈ ಸಂಖ್ಯೆಗಳು ಸಹ ಅವಿಭಾಜ್ಯಗಳಲ್ಲ ಅಂತ ಅನ್ಬೋದು. ಹಾಗಂದ್ರೆ ರೀ ಸಹ ಅವಿಭಾಜ್ಯದ ನಮಗೆ ಡೆಫಿನಿಷನ್ ಏನೈತ್ರಿ, ಒಂದನ್ನು ಹೊರತುಪಡಿಸಿ ಬೇರೆ ಯಾವ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಯಾವ್ಯಾವ ಅವಿಭಾಜ್ಯ ಸಂಖ್ಯೆಗಳು ಸಮ ಇರಬಾರದು. ಇಲ್ಲಿ ಕರೆ ಬೇರೆ ಸಾಮಾನ್ಯವಾಗಿ ಅದಾವು. ಇನ್ನು 47 ಮತ್ತು 85ರದ್ದು ನೋಡ್ರಿ. 47ರ ಅವಿಭಾಜ್ಯ ಅಪವರ್ತನಗಳು ಯಾವ ಬರ್ತಾವು? 3 19 ಬರ್ತೈತಿ. 85ರದ್ರಿ 5 17 ಬರ್ತೈತಿ. ಹಂಗಾರೆ ಸಾಮಾನ್ಯ ಅಪವರ್ತನಗಳು ಅದಾವೇನ್ರಿ ಇಲ್ಲಿ? ಇಲ್ರಿ. ಯಾವುದು ನೋಡ್ರಿ, 3 ಮತ್ತು 19 ಐತಿ, ಇಲ್ಲಿ 7 ಐತಿ. ಅಪವರ್ತನಗಳು ಯಾವೂ ಇಲ್ಲ. ಹಾಗಾದ್ರೆ ಇದೊಂದು ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಬಹುದು. ಮುಂದಿನ ಪ್ರಶ್ನೆ ನೋಡ್ರಿ.
121 ಮತ್ತು 1331 ಇವು ಸಹ ಅವಿಭಾಜ್ಯಗಳೇ ಅಂತ ಕೇಳ್ತಾರೆ. ನೋಡ್ರಿ ಇಲ್ಲಿ 121 ಅವಿಭಾಜ್ಯ ಅಪವರ್ತನಗಳು ಯಾವ್ರಿ? 11 11 ಬರ್ತೈತಿ. ಈಗ ನೋಡ್ರಿ 1331 11 11 11 ಬರ್ತೈತಿ. ಹಾಗಾದ್ರೆ ಇಲ್ಲಿ ಸಾಮಾನ್ಯ ಅದಾವ್ರಿ, ಸಾಮಾನ್ಯ ಅಪವರ್ತನಗಳು ಅದಾವು 11 11. ಹಾಗಾದ್ರೆ ಇದೊಂದು ಸಹ ಅವಿಭಾಜ್ಯ ಸಂಖ್ಯೆ ಆಗಂಗಿಲ್ಲ. 343 ಮತ್ತು 216 ಇವು ಅಪವರ್ತನಗಳು. 343ರ ಅಪವರ್ತನಗಳು ಯಾವ್ರಿ? 7 7 7 ಬರ್ತೈತಿ. ಹಾಗಾರೆ 216ರ ಅಪವರ್ತನಗಳು ಯಾವ ಬರ್ತಾವ್ರಿ? 2 8 2 8 2 8 3 8 3 8 3 ಬರ್ತೈತಿ. ಹಾಗಾದ್ರೆ ಇಲ್ಲಿ ಏನಿಲ್ರಿ, ನಮ್ಗೆ ಸಾಮಾನ್ಯ ಅಪವರ್ತನಗಳು ಇಲ್ಲ. ಹಾಗಾದರೆ ಇದೊಂದು ಸಹ ಅವಿಭಾಜ್ಯ ಸಂಖ್ಯೆ ಆಗಿದೆ ಅಂತ ಹೇಳಬಹುದು. ಮುಂದಿನ ಪ್ರಶ್ನೆ ನೋಡ್ರಿ. ಈಗ ಮೊದಲ ಸಂಖ್ಯೆಯು ಎರಡನೇ ಸಂಖ್ಯೆಯಿಂದ ಭಾಗವಾಗುತ್ತದೆ ಇಲ್ಲೋ ಅಂತ ನೋಡೋದೈತಿ. ಎಕ್ಸಾಂಪಲ್ ಕೊಟ್ಟಾರ್ರಿ, ಅದನ್ನು ನೋಡೋಣ ರೀ. 2025 ಮತ್ತು 27, 255ರ ಅಪವರ್ತನಗಳು ಯಾವ್ರಿ? 3 3 5 ಬರ್ತೈತಿ. ಹಂಗೆ 27ರ ಅಪವರ್ತನ 3 3 3 ಬರ್ತೈತಿ. ಹಂಗಾದ್ರೆ ಇಲ್ಲಿ ನೋಡ್ರಿ, ಇಲ್ಲಿ 3 ಅನ್ನುವ 3 ಸಲ ಅದಾವು, 3 ಅನ್ನುವ 2 ಸಲ ಅದಾವು. ಹಾಗಾದ್ರೆ ಇದರಿಂದ ನಮಗೆ ಏನು ತಿಳಿತೈತ್ರಿ? 27ರ ಎಲ್ಲ ಅವಿಭಾಜ್ಯ ಅಪವರ್ತನಗಳು 255ರ ಅವಿಭಾಜ್ಯ ಅಪವರ್ತನಗಳಲ್ಲಿ ಇಲ್ಲ. ಇದರ ಅರ್ಥ 255 27ರಿಂದ ಭಾಗವಾಗುವುದಿಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ನೋಡ್ರಿ. 96 ಮತ್ತು 24. 96ರ ಅಪವರ್ತನಗಳು ಯಾವ್ದಾವ್ರಿ? 2 2 2 2 2 3 ಐತಿ. 24ರ ಅಪವರ್ತನಗಳು 2 2 2 3 ಐತಿ. ಹಂಗಾರೆ ಇಲ್ಲಿ ನೋಡ್ರಿ, ಇಲ್ಲಿ 2 2 ಸಲ ಅದಾವು, 3 ಸಲ ಅದಾವು, ಇಲ್ಲಿ 4 ಸಲ ಅದಾವು. ಇಲ್ಲಿ 3 ಒಂದು ಸಲ ಐತಿ, ಇಲ್ಲಿ 3 ಒಂದು ಸಲ ಐತಿ. ಹಂಗಾರೆ 24ರ ಅವಿಭಾಜ್ಯ ಅಪವರ್ತನಗಳು ಎದ್ರೊಳಗೆ ಅದಾವ್ರಿ? 96ರ ಅಪವರ್ತನ ಒಳಗೆ ಅದಾವು. ಹಾಗಾದ್ರೆ ಎಲ್ಲ ಅಪವರ್ತನಗಳು ಇದ್ದು ಅಂದ್ರೆ ಏನಿದೇನ್ರಿ? 24 96ರಲ್ಲಿ ಭಾಗ ಆಕೈತಿ ಅಂದಂಗೆ. ಇದನ್ನ ಹೆಂಗೆ ಬರಿಬೋದು ರೀ? 24ರ ಎಲ್ಲ ಅವಿಭಾಜ್ಯ ಅಪವರ್ತನಗಳು 96ರ ಅಪವರ್ತನಗಳಲ್ಲಿ ಇವೆ. ಇದರ ಅರ್ಥ 96 24ರಿಂದ ಭಾಗವಾಗುತ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ರೀ. 343 ಮತ್ತು 17. 343ರ ಅಪವರ್ತನಗಳು ಯಾವ ಬರ್ತಾವ್ರಿ? 7 7 7 ಬರ್ತೈತಿ. 17ರ ಅಪವರ್ತನಗಳು 1 ಮತ್ತು 7 17 ಬರ್ತೈತಿ. ಇದರ ಅರ್ಥ ಏನ್ರಿ? ಈಗ ಇದರ ಅಪವರ್ತನಗಳು ಇದ್ರೊಳಗಿಲ್ರಿ. ಹಂಗಾರೆ ಏನು ಬರಿಬೋದು ರೀ? 17ರ ಎಲ್ಲ ಅವಿಭಾಜ್ಯ ಅಪವರ್ತನಗಳು 363ರ ಅವಿಭಾಜ್ಯ ಅಪವರ್ತನಗಳಲ್ಲಿ ಇಲ್ಲ. ಇದರ ಅರ್ಥ ಏನು ಅನ್ಬೋದು ರೀ? 343 17ರಿಂದ ಭಾಗ ಆಗಂಗಿಲ್ಲ.
ಮುಂದಿನ ಪ್ರಶ್ನೆ 999 ಮತ್ತು 99. 999ರ ಅಪವರ್ತನಗಳು 3 3 37 ಅಂತ ಬರ್ತೈತಿ ರೀ. 99ರ ಅಪವರ್ತನಗಳು ಏನು ಬರ್ತೈತಿ? 3 3 11 ಅಂತ ಬರ್ತೈತಿ. ಹಾಗಾದ್ರೆ ಇದನ್ನ ಏನಂತ ಬರಿಬೋದು ರೀ? 99ರ ಎಲ್ಲ ಅವಿಭಾಜ್ಯ ಅಪವರ್ತನಗಳು 999ರಲ್ಲಿ ಇಲ್ಲ. ನೋಡ್ರಿ, 3 3 ಐತಿ, ಬಟ್ 11 ಇಲ್ಲ. ಅದರ ಸಂಬಂಧ ಇದನ್ನೇನಂತ ಬರಿಬೋದು? 999ರಿಂದ 999 99ರಿಂದ ಭಾಗವಾಗುವುದಿಲ್ಲ ಅಂತ ಬರಿಬೋದು. ಮುಂದಿನ ಪ್ರಶ್ನೆ ರೀ, ಮೊದಲ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳು 2 3 7 ಆಗಿವೆ ಮತ್ತು ಎರಡನೆಯ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳು 3 7 11 ಆಗಿವೆ. ಅವುಗಳು ಸಹ ಅವಿಭಾಜ್ಯಗಳೇ, ಅದರಲ್ಲಿ ಒಂದು ಇನ್ನೊಂದರಿಂದ ಭಾಗ ಆಗುತ್ತದೆ ಅಂತ ನೋಡಂತಾರೆ. ನೋಡ್ರಿ, ಸಹ ಅವಿಭಾಜ್ಯಗಳು ಅಂದ್ರೆ ಏನ್ರಿ? ಒಂದನ್ನು ಹೊರತುಪಡಿಸಿ ಬೇರೆ ಯಾವುದು ಸಾಮಾನ್ಯ ಸಂಖ್ಯೆ ಇರಬಾರ್ದ್ರಿ. ನೋಡ್ರಿ, ಇಲ್ಲಿ 2 3 7 ಐತಿ, ಇಲ್ಲಿ 3 7 11 ಐತಿ. ಹಂಗಾರೆ 3 ಮತ್ತು 7 ಎರಡು ಕಾಮನ್ ಅದಾವು. ಅದರ ಸಂಬಂಧ ಇದೇನ್ರಿ? ಸಹ ಅವಿಭಾಜ್ಯ ಸಂಖ್ಯೆ ಆಗಂಗಿಲ್ಲ. ಇದನ್ನ ಹೆಂಗೆ ಬರಿಬೋದು? ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳಿರುವುದರಿಂದ ಈ ಸಂಖ್ಯೆಯು ಸಹ ಅವಿಭಾಜ್ಯ ಆಗುವುದಿಲ್ಲ ಅಂತ ಬರಿಬಹುದು. ಇನ್ನು ನೆಕ್ಸ್ಟ್ ರೀ, ಇನ್ನೊಂದು ಏನು ಕೇಳಾರ್ರಿ? ಇದರಲ್ಲಿ ಒಂದು ಇನ್ನೊಂದರಿಂದ ಭಾಗಿಸಲ್ಪಡುತ್ತದೆ ಅಂತ ಕೇಳ್ಯಾರ. ಅದು ನೋಡೋಣ್ರಿ, ಮೊದಲನೆಯ ಸಂಖ್ಯೆ ಎಲ್ಲ ಅವಿಭಾಜ್ಯ ಅಪವರ್ತನಗಳು ಎರಡನೆಯ ಸಂಖ್ಯೆಯ ಅವಿಭಾಜ್ಯಗಳಲ್ಲಿ ಅಪವರ್ತನಗಳಲ್ಲಿ ಇಲ್ಲ, ಆದ್ದರಿಂದ ಒಂದು ಇನ್ನೊಂದರಿಂದ ಭಾಗಿಸಲ್ಪಡುವುದಿಲ್ಲ. ನೋಡ್ರಿ, ನಮ್ಮ ಕಂಡೀಷನ್ ಏನಿತ್ತು? ಮೊದಲನೆಯ ಸಂಖ್ಯೆಯಲ್ಲಿ ಎರಡನೆಯ ಸಂಖ್ಯೆ ಎಲ್ಲ ಅವಿಭಾಜ್ಯ ಅಪವರ್ತನಗಳು ಇರ್ಬೇಕು, ಅಂದ್ರೆ ಮಾತ್ರ ಒಂದು ಇನ್ನೊಂದರಿಂದ ಭಾಗ ಆಕೈತಿ. ಹಂಗ ಇಲ್ಲಿ ಹಾಗಾದ್ರೆ ಭಾಗಿಸಲ್ಪಡುವುದಿಲ್ಲ ಅಂತ ಬರಿಬಹುದು. ಇನ್ನು ಮುಂದಿನ ಪ್ರಶ್ನೆ ರೀ, ಗುಣ ಹೇಳುತ್ತಾನೆ ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರುತ್ತವೆ, ಅವನು ಸರಿಯೇ ಅಂತ ಅಂದಾರೆ. ನೋಡ್ರಿ, ಹೌದ್ರಿ. ಯಾಕಂದ್ರೆ ರೀ, ಹೇಳಿದ್ದು ಸರಿ ಹೇಳಿತಾನ. ಏಕೆಂದರೆ ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳಲ್ಲಿ ಸಾಮಾನ್ಯ ಅಪವರ್ತನಗಳು ಇರುವುದಿಲ್ಲ ರೀ. ಒಂದನ್ನು ಹೊರತುಪಡಿಸಿ ಸಾಮಾನ್ಯ ಅಪವರ್ತನಗಳು ಇರಂಗಿಲ್ಲ. ಆದ್ದರಿಂದ ಅವಿಭಾಜ್ಯ ಸಂಖ್ಯೆಗಳು ಯಾವಾಗಲೂ ಸಹ ಅವಿಭಾಜ್ಯಗಳೇ ಆಗಿರುತ್ತವೆ. ಉದಾಹರಣೆ 2 3 5 ಎಕ್ಸಾಂಪಲ್ ನೋಡ್ರೆ, ಎರಡರದ ಅಪವರ್ತನಗಳು ಯಾವ್ರಿ? 1 ಮತ್ತು 2 ಬರ್ತೈತಿ. ಮೂರರ ಅವಿಭಾಜ್ಯ ಅಪವರ್ತನಗಳು ಯಾವುವು? 1 ಮತ್ತು 3 ಬರ್ತೈತಿ. ನೋಡ್ರಿ, ಇಲ್ಲಿ ಅಪವರ್ತನಗಳು 1 3 ಮತ್ತು 1 ಮತ್ತು 3 ಬಂದು, ಒಂದನ್ನು ಹೊರತುಪಡಿಸಿ ಏನಿರ್ಬೇಕ್ರಿ? 2 ಮತ್ತು 3 ಐತ್ರಿ. ಇಲ್ಲಿ 2 ಮತ್ತು 3 ಐತಿ. ಇವೆರಡು ಸೇಮ್ ಅದಾವೇನ್ರಿ? ಇಲ್ಲ, ಇವೆರಡು ಬೇರೆ ಬೇರೆನ ಅದಾವ. ನೀವು ಯಾವುದೋ ಅವಿಭಾಜ್ಯ ಸಂಖ್ಯೆ ತೊಗೊಂಡ್ರು ಹಿಂಗೆ ಆಕೈತಿ. ಒಂದು ಅನ್ನೋದು ಮಾತ್ರ ಸಾಮಾನ್ಯ ಇರ್ತೈತಿ. 2 ಮತ್ತು ಇನ್ನೊಂದು ಏನು ಇರ್ತೈತ್ರಿ, ಅವೆಲ್ಲ.